ಕುರ್ತಿ ಕಲೆಕ್ಷನ್ ನೀವು ಮಾಡ್ತಾ ಇದ್ದೀನೋ ಅಲ್ಲ, 2 ಪೀಸ್ ಕಲೆಕ್ಷನ್ ನಮಗೆ ಇವಾಗ ನೋಡ್ತಾ ಇದ್ದೀನಿ. ನೀವು ನೋಡಿ ಇಲ್ಲಿ ಕಲೆಕ್ಷನ್ ನೋಡ್ತಾ ಇದ್ರಲ್ಲ, ನಾನು ಕೇಳ್ತೀನಿ ಇಲ್ಲಿ ಕಾನ್ಸೆಪ್ಟ್ ನೋಡಿ ಎಷ್ಟು ಬೇಸ ಮಲ್ಟಿ ಕಲರ್ಲಾಗೆ ಡಿಸೈನಿಂಗ್ ಎಷ್ಟು ನೀವು ನೋಡ್ತಾ ಇದ್ರಲ್ಲ, ಡಿಸೈನಿಂಗ್ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ಬರೀತಾರೆ. ನೀವು ಕಲರ್ ಕಾಂಬಿನೇಷನ್ ನೋಡ್ತಾ ಇದ್ರೆ ಅಲ್ಲಿ ಗಲ್ಲಮೆ ಬಂದ್ಗಾಜೆಲ್ಲ ಸಮೋಸ ಡಿಸೈನ್ ನಮಗೆ ಕೊಟ್ಟಾರ ಬೋರ್ಡರ್ಗೆ. ನೀವು ನೋಡ್ತಾ ಇದ್ರಲ್ಲ, ಸ್ಲೀವ್ ನೋಡ್ತೀರಲ್ಲ, ಹಾಫ್ ಸ್ಲೀವ್ ಅಂದ್ರೆ ನೋಡಿ. ಆ್ಯಂಡ್ ಲೈನಿಂಗ್ ಕೊಟ್ಟಾರೆ, ಇಲ್ಲಿ ಸೆಂಟರ್ ಕೊಡ್ತಾ ಇದ್ದಾರೆ 3 ಬಟನ್ ತಗೊಂಡು ಹಿಂಗೆ ಬೋರ್ಡರ್ ನೀವು ನೋಡ್ತಾ ಇದ್ರಲ್ಲ, ಎಷ್ಟು ಬೇಸ ಕಲೆಕ್ಷನ್ ಐತೆ. ಡಿಜಿಟಲ್ ಪ್ಯಾಟರ್ನ್ ನಮಗೆ ಕೊಟ್ಟಾರ ನೋಡಿ. ಕನ್ನಡವಾರಿ ಎಲ್ಲರಿಗೆ ನಮಸ್ಕಾರ. Welcome to Ajit Zone ಶ್ರೀ ಶ್ರಾವಲಿಯ ಸಿಲ್ಕ್ ಮಿಷನ್. ನಿಮಗೆ ಎಲ್ಲರಿಗೆ ಸ್ವಾಗತಕ್ಕೆ ಕೇಳ್ತಿದ್ದೀನಿ. ಇವತ್ತು ನಾನು ನಿಮಗೆ ಕಲೆಕ್ಷನ್ ತಗೊಂಡು ಬಂದೀನಿ, 2 ಪೀಸ್ ಕಲೆಕ್ಷನ್, ಕುರ್ತಿ ಕಲೆಕ್ಷನ್ ನೀವು ಇಲ್ಲಿ ನೋಡ್ತಾ ಇದ್ರಿ. ಇಲ್ಲಿ ನೀವು ನೋಡ್ತಿದ್ದೀರಲ್ಲ ಓನ್ಲಿ ಕುರ್ತಿ ಕಲೆಕ್ಷನ್. ಅಲ್ಲಿಗೆ ಹೋದ್ರೆ ನೀವು 3 ಪೀಸ್ ಆ್ಯಂಡ್ ಅಲ್ಲಿಗೆ ಹೋದ್ರೆ ನೀವು ಇನ್ನು 2 ಪೀಸ್ ಕಲೆಕ್ಷನ್, ಇಲ್ಲಿ ಹೋದ್ರೆ ನೀವು ಪಟಿಯಾಲ ಕಲೆಕ್ಷನ್ ಕೂಡ ಎಲ್ಲ ಅವೈಲೇಬಲ್ ಸಿಕ್ಕಿಬಿಡ್ತದೆ. ಯಾಕಂದರೆ ಇಲ್ಲಿ ಅಜಿತ್ ಜೋನ್ಗೆ ಒಂದು ಬಾರಿ ವಿಸಿಟ್ ಮಾಡಿ ಫ್ರೆಂಡ್ಸ್. ನಾನು ಕೇಳ್ತಿದ್ದೀನಲ್ಲ, ಎಷ್ಟಾಯ್ತು ನೀವು ಪರ್ಚೇಸ್ ಮಾಡ್ತಿರೋ ಅದಕ್ಕನ್ನ ರೆಟ್ಟಿಂಪು ನೀವು 2% 3% ನಿಮಗೆ ಲಾಭ పొಂದಿಸ್ತದೆ. ಯಾಕಂದರೆ ಇಲ್ಲಿ ಅಜಿತ್ ಜೋನ್ ಬಂದಿಗಾಸ ಓದ್ತಿರೈತೆ, ಇಲ್ಲಿ ಬಂದಿಗಾಸ ಒಂದು ಬಾರಿ ಸೇಲಿಂಗ್ ಮಾಡಿ ಫ್ರೆಂಡ್ಸ್. ನಾನು ಕೇಳ್ತೀನಿ, ಇಲ್ಲಿ ಸ್ಯಾಟಿಸ್ಫೈಸ್ ಐಯನ್ನು ಓದ್ತೀರಿ. ಯಾಕಂದರೆ ಇಲ್ಲಿ ಒಂದು ಕಲೆಕ್ಷನ್ ಅಲ್ಲ, ಒಂದು ಕುರ್ತಿ ಕಲೆಕ್ಷನ್ ಅಲ್ಲ, ಇಲ್ಲಿ ಎಲ್ಲ ಅಲ್ಲ ಅಭಿವೃದ್ಧಿ ಎಲ್ಲ ಸಿಕ್ಕಿಬಿಡ್ತದೆ. ಯಾಕಂದರೆ ಇಲ್ಲಿ ಅಜಿತ್ ಜೋನ್ಗೆ ನಿಮಗೆ ಈ ಚೀಸ್ ಸಿಗ್ತಿಲ್ಲ ಅಂದರೆ ಯಾವ್ದಿಲ್ಲ. ನೀವು ಸೂರತ್ ಎಲ್ಲರಿಗೆ ಹೋಗಿರಿ, ಇಲ್ಲಿ ತಿರುಗಬಾರ್ದು, ಎಲ್ಲರಿಗೆ ಮಾರ್ಕೆಟ್ ಕಲೆಕ್ಷನ್ ಹೋಗಿರಿ. ಇಷ್ಟು variety colour different different collection ನಿಮ್ಮ ಸೂರತ್ರೆ ಯಾರು ಕೊಡ್ತಿಲ್ಲ. ಯಾಕಂದರೆ ಓನ್ಲಿ ನಾನು ಕೇಳ್ತೀನಿ ಗ್ಯಾರಂಟಿ ಸಹ ಕೇಳ್ತೀನಿ ಫ್ರೆಂಡ್ಸ್, ಓನ್ಲಿ ಅಜಿತ್ ಜೋನ್ಗೆ ಬಂದು ಒಂದು ವಿಸಿಟ್ ಮಾಡಿರಿ. ನಾವು ಎಷ್ಟು ಕುರ್ತಿ ಕಲೆಕ್ಷನ್ ನೀವು ಮಾಡ್ತಾ ಇದ್ದೀನೋ ಅಲ್ಲ, 2 ಪೀಸ್ ಕಲೆಕ್ಷನ್ ನಮಗೆ ಇವಾಗ ನೋಡ್ತಾ ಇದ್ದೀನಿ. ನೀವು ನೋಡಿ ಇಲ್ಲಿ ಕಲೆಕ್ಷನ್ ನೋಡ್ತಾ ಇದ್ರಲ್ಲ, ನಾನು ಕೇಳ್ತೀನಿ ಇಲ್ಲಿ ಕಾನ್ಸೆಪ್ಟ್ ನೋಡಿ ಎಷ್ಟು ಬೇಸ ಮಲ್ಟಿ ಕಲರ್ಲಾಗೆ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ಲಭಿಸ್ತಾ. ನೀವು ನೋಡ್ತಾ ಇದ್ರಲ್ಲ, ಗಲ್ಲಮೆ ಬಂದ್ಗ ಜಸ್ಟ್ ಫಿನಿಶಿಂಗ್ ತೊ ನಿಮಗೆ ಕೊಟ್ಟಾರ ನೋಡಿ. ಆ್ಯಂಡ್ ವಿತ್ ಮ್ಯಾನುಫ್ಯಾಕ್ಚರಿಂಗ್ ಖುದ್ದು ನಮ್ಮದೇ ಸ್ವಂತ ಮ್ಯಾನುಫ್ಯಾಕ್ಚರಿಂಗ್ ಆಗಿ ಇಲ್ಲಿ ಮಾಲ್ ಬರ್ತದೆ. ಯಾಕಂದರೆ ಇಲ್ಲಿ ಒಂದು ಸ್ಯಾಂಪಲಿಗೆ ನಿಮಗೆ ನಾನು ನೋಡಿಸ್ತಿದ್ದೀನಿ. ಇಲ್ಲಿ ಬಂದಿಗಾಸು ನೀವು ಲೈವ್ ಇಲ್ಲಿ ಕುಂದಿಗಾಸು ನೀವು ನೋಡ್ತಾ ಇದ್ರೆ ನಾನು ಕೇಳಿದ್ದೀನಲ್ಲ, ಇಲ್ಲಿ ಕನ್ನಡವಾರಿಗೆ ಯಾವ್ದು ಏನು ತಕ್ಲೀಫ್ ಮಾಡಿಕೊಂಡು ಎಲ್ಲ ನಾನು ನಿಮಗೆ ನೋಡ್ತೀನಿ. ಆ್ಯಂಡ್ ನೆಕ್ಸ್ಟ್ ಕಲೆಕ್ಷನ್ ಮಾತಾಡ್ತೀನಿ ಅಲ್ಲ ನೋಡು. ನೆಕ್ಸ್ಟ್ ಕಲೆಕ್ಷನ್ ಮಾತಾಡಿದ ಎಷ್ಟು ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ಲಭಿಸ್ತದೆ ನಿಮಗೆ. ನೀವು ಕಲೆಕ್ಷನ್ ನೋಡ್ತಾ ಇದ್ರಲ್ಲ, ವಿಡಿಯೋ ಗಲ್ಲಮೆ ನೋಡಿ ಎಷ್ಟು ಆ್ಯಂಡ್ ಡಿಸೈನಿಂಗ್ ಎಷ್ಟು ನೀವು ನೋಡ್ತಾ ಇದ್ರಲ್ಲ, ಡಿಸೈನಿಂಗ್ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ಬರೀತಾರೆ. ನೀವು ಕಲರ್ ಕಾಂಬಿನೇಷನ್ ನೋಡ್ತಾ ಇದ್ರೆ ಅಲ್ಲಿ ಇದಕ್ಕೆ 2 ಪೀಸ್ ಮಾಡಿದ್ರೆ 2 ಪೀಸ್ ಬರ್ತದೆ. ಇದು ನೀವು ಬೋಟಮ್ ಗಿಡ ನೋಡ್ತಾ ಇದ್ದೀರಲ್ಲ ನೋಡಿ ಎಷ್ಟು ಕಲೆಕ್ಷನ್ ಐತೆ. ಆ್ಯಂಡ್ ನೋಡಿ ಲೈಟ್ ಕಲರ್ನು ಕೊಟ್ಟಾರ, ಕಲರ್ ಕಾಂಬಿನೇಷನ್ ನೋಡ್ತಾ ಇದ್ರಲ್ಲ, ಡಾರ್ಕ್ ಕಲರ್ ಮತ್ತೆ ಕುರ್ತಿ ಕೊಟ್ಟಾರ. ಆ್ಯಂಡ್ ಬೋಟಮ್ ನೋಡ್ತಾ ಇದ್ರಲ್ಲ, ಲೈಟ್ ಕಲರ್ ಕೊಟ್ಟಾರ. ಎಷ್ಟು ಬೇಸ ಕಲೆಕ್ಷನ್ ಕೊಟ್ತಾ ಇದ್ರು ನೋಡಿ. ಆ್ಯಂಡ್ ಇಲ್ಲಿ 2 ಪೀಸ್ ಕಲೆಕ್ಷನ್ ಅಲ್ಲ, ಎಲ್ಲ ನಿಮಗೆ ಅಲ್ಲಿ ಸಿಕ್ಕಿಬಿಡ್ತಾರೆ. ನಾವು ನಿಮಗೆ ನೆಕ್ಸ್ಟ್ ಕಲೆಕ್ಷನ್ ನೋಡ್ತಾ ಇದ್ರಲ್ಲ, ಇದು ಬನಾರಸ್ ನೀವು ನೋಡ್ತಾ ಇದ್ರೆ ಎಷ್ಟು ಕಲೆಕ್ಷನ್ ಆಗಿದೆ ನೋಡಿದ್ವಿ. ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ನಿಮಗೆ ಲಭಿಸ್ತದೆ. ಯಾಕಂದರೆ ನಾನು ಕೇಳ್ತಿದ್ನಲ್ಲ, ಇದು ನೋಡಿ ಲಾಂಗ್ ಕುರ್ತಿ ಆ್ಯಂಡ್ ಪಟಿಯಾಲ ಕುರ್ತಿ ಬರ್ತದೆ. ಲಾಂಗ್ ಕುರ್ತಿ ಆ್ಯಂಡ್ ಕಲೆಕ್ಷನ್ ನೋಡ್ತಾ ಇದ್ದಾರಲ್ಲ ನೋಡಿ. ಆ್ಯಂಡ್ ಕಾನ್ಸೆಪ್ಟ್ ನೀವು ನೋಡ್ತಾ ಇದ್ರೆ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ ಅಲ್ಲಿ ನಿಮಗೆ ಲಭಿಸ್ತದೆ. ಯಾಕಂದರೆ ಅಜಿತ್ ಜೋನ್ ಬಂದಿಗಾಸ ಒಂದು ನೀವು ವಿಸಿಟ್ ಮಾಡಿ ನಾನು ಕೇಳಿದಲ್ಲ, ಇದು ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ನಿಮಗೆ ಲಭಿಸ್ತದೆ. ನಾವು ನೆಕ್ಸ್ಟ್ ಕಲೆಕ್ಷನ್ ನಾವು ಮಾತಾಡ್ತೀವಿ ನೋಡಿ ಫ್ರೆಂಡ್ಸ್, ಎಷ್ಟು ಬೇಸ ಕಲೆಕ್ಷನ್ ಐತೆ ನೋಡಿ. ಲೈಟ್ ಕಲರ್ಲೆ ಎಷ್ಟು ಬೇಸ ಕೊಟ್ಟ ನಮಗೆ, ಎಷ್ಟು ಪ್ಯಾರ ಪೀಸ್ ಐತೆ ನೋಡ್ರಿ. ನೋಡಿ ಎಷ್ಟು ಚೊಲ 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 ಇರ್ತದ. ಯಾಕಂದರೆ ನೀವು ಇಲ್ಲಿ ಕೊಟ್ಟರೆ ನಮಗೆ 1 2 3 ಬಟನ್ ಇಲ್ಲಿ ಕೊಟ್ಟರೆ ನೀವು ಕಲೆಕ್ಷನ್ ಮೊತ್ತ ನೋಡ್ತಾ ಇದ್ರಲ್ಲೇ. ಆ್ಯಂಡ್ ಫ್ಯಾಬ್ರಿಕ್ ನಾವು ಮಾತಾಡ್ತೀವಲ್ಲ ನೋಡ್ರಿ, ನೋಡಿ ಫ್ಯಾಬ್ರಿಕ್ ನಾವು ಮಾತಾಡ್ತೀವಿ ಅಲ್ಲೇ 190 ಐತೆ ನೋಡಿ, ಎಷ್ಟು ಕಲೆಕ್ಷನ್ ಬ್ಯೂಟಿಫುಲ್ ಐತೆ. ಆ್ಯಂಡ್ ಇಲ್ಲಿ ನಾವು ರೇಟ್ ಕಲೆಕ್ಷನ್ ಮಾಡ್ತಾ ಇದ್ದೀನ 199ರಿಂದ ಇಲ್ಲಿ ಸ್ಟಾರ್ಟ್ ಆಗ್ತದೆ. ಯಾಕಂದರೆ ಇಲ್ಲಿ ಓನ್ಲಿ 199 ಅಂತ ಸ್ಟಾರ್ಟಿಂಗ್ ಆಯ್ತದೆ ರೇಟು. ನಾನು ನೋಡಿ ಫ್ಯಾಬ್ರಿಕ್ ನಾವು ಮಾತಾಡ್ತೀವಲ್ಲ, ಫ್ಯಾಬ್ರಿಕ್ ಮಾತಾಡ್ತೀವಲ್ಲ, ಫ್ರೀ ಸೈಜ್ ಎಲ್ಲ ನಿಮಗೆ ಅವೈಲೇಬಲ್ ಸಿಕ್ಕಿಬಿಡ್ತದೆ ಫ್ರೆಂಡ್ಸ್. ನಾನು ಕೇಳ್ತೀನಲ್ಲ, ಓನ್ಲಿ ಫ್ರೀ ಸೈಜ್ ನಿಂಚಲ್ಲೇ ಅಲ್ಲಿ XL, XXL, XXXL ಎಲ್ಲ ನಿಮಗೆ ಸಿಕ್ಕಿಬಿಡ್ತದೆ. ಆ್ಯಂಡ್ ನೆಕ್ಸ್ಟ್ ಕಲೆಕ್ಷನ್ ನೀವು ನೋಡ್ತಾ ಇದ್ರಿ ನೋಡಿ, ಗಲ್ಲಮೆ ಬಂದ್ಗಾಜೆಲ್ಲ ಸಮೋಸ ಡಿಸೈನ್ ನಮಗೆ ಕೊಟ್ಟಾರ ಬೋರ್ಡರ್ಗೆ. ನೀವು ನೋಡ್ತಾ ಇದ್ರಲ್ಲ, ಸ್ಲೀವ್ ನೋಡ್ತೀರಲ್ಲ, ಹಾಫ್ ಸ್ಲೀವ್ ಅಂದ್ರೆ ನೋಡಿ, ಹಾಫ್ ಸ್ಲೀವ್ ಹೇಗೈತೆ ಹಿಂಗೆ ಬರ್ತದೆ. ನೀವು ಬೋಟಮ್ ಕೂಡ ನೋಡೋಚು. ಆ್ಯಂಡ್ ಬ್ಯಾಕ್ ಸೈಡ್ ಬೋಟಮ್ನು ನೋಡ್ತಾ ಇದ್ದಾರೆ, ಕಲರ್ ಕಾಂಬಿನೇಷನ್ ಡಿಸೈನ್ ಡಿಫ್ರೆಂಟ್ ಪ್ಯಾಟರ್ನ್ ನಮಗೆ ಸಿಕ್ಕಿಬಿಡ್ತದೆ. ಆ್ಯಂಡ್ ನೆಕ್ಸ್ಟ್ ಕಲೆಕ್ಷನ್ ನಾವು ನೋಡ್ತಾ ಇದ್ರಲ್ಲ ನೋಡಿ, ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲಿಗೆ ನಿಮಗೆ ಲಭಿಸ್ತದೆ. ನೀವು ನೋಡ್ತಾ ಇದ್ರಲ್ಲ, ಡಿಸೈನಿಂಗ್ ನೋಡ್ತಾ ಇದ್ರಿ ಅಲ್ಲ, ಡಿಸೈನಿಂಗ್ ಡಿಫ್ರೆಂಟ್ ಪ್ಯಾಟರ್ನ್ಗಳು ಕೊಟ್ಟಾರೆ ನಮಗೆ, ನೀವು ನೋಡ್ತಾ ಇದ್ರಿ. ಆ್ಯಂಡ್ ಎಲ್ಲರ ಮೇಲೆ ಅಜಿತ್ ಜೋನ್ ಟ್ಯಾಗ್ ಐತೆ, ಕಂಪಲ್ಸರಿಗೆ ಬರ್ತದೆ. ಯಾಕಂದರೆ ನೀವು ಸೂರತ್ ಎಲ್ಲರಿಗೆ ತಿರುಗಿ ನಾನು ಕೇಳ್ತೀನಲ್ಲ, ಹಿಂಗೆ ಟ್ಯಾಗ್ ಮಾತ್ರ ನಿಮಗೆ ಯಾರು ಕೊಡ್ತಿಲ್ಲ. ಯಾಕಂದರೆ ಓನ್ಲಿ ಹೆಸರಿಗೆ ಈಗ ಮ್ಯಾಗೆ ನೋಡಿ ಹಿಂಗೆ ಟ್ಯಾಗ್ ಕೊಡ್ತಾರೆ ಎಲ್ಲರೂ. కానీ ಟ್ಯಾಗ್ ಮಾತ್ರ ನಿಮಗೆ ನಿಮ್ಮ ಮಾಲ್ ಬರ್ತದಲ್ಲ, ನೀವು ಹೋಮ್ ಡೆಲಿವರಿ ಮಾಡ್ತಾರೆ, ಹಿಂಗೆ ಮಾಲ್ ಮೇಲೆ ನಿಮ್ಮ ತಲೆ ಬರ್ತದೆ. ಯಾಕಂದರೆ ಇಲ್ಲಿ ಮೋಸ ಅಂದ್ರೂ ಏನು ಜరుగుತಿಲ್ಲ. ಎಲ್ಲರೂ ಅಂತಾರೆ ಇಲ್ಲ ಸೂರತ್ ಬರ್ತೆ ಹಿಂಗೆ ಮೋಸ ಮಾಡ್ತಾರೆ ನಮಗೆ, ಅಲ್ಲಿ ತಗೊಂಡು ಹಿಂಗೆ ಕೇಳ್ತಾರ, ರೊಕ್ಕ ತಗೊಂತಾರ. ಹಂಗೆ ಏನಿಲ್ಲ ಫ್ರೆಂಡ್ಸ್, ನಾನು ಕೇಳಿದ್ದೀನಿ ಸ್ಕ್ರೀನ್ ಮೇಲೆ ಯಾವ್ದೈತೆ ನಂಬರ್ ನಿಮಗೆ ಕಾಣಿಸ್ತದಲ್ಲ, ಆ ನಂಬರ್ಗೆ ಕಾಲ್ ಮಾಡಿರೋ ಅವ್ರಿಗೆ ಕೌಂಟ್ರಾಗ ಅವ್ರಿಗೆ ನಮ್ಮೊಂದು ಎಂಪ್ಲಾಯಿ ನಿಮ್ಮ ತಲೆ ಬಂದು ಪಿಕಪ್ ಮಾಡ್ಕೊಂತಾರೆ. ಅವ್ರು ಪಿಕಪ್ ಬಂದು ಇಲ್ಲಿ ಬಂದು ನಿಮಗೆ ತಡ್ತಾರ, ನೀವು ನಾಸ್ತಾ ಬನ್ನಿ ಯಾವ್ದಾರು ಮಾರಿ ಇಲ್ಲಿಗೆ ನಿಮಗೆ ಅಲ್ಬಿಲ್ಲ ಸಿಕ್ಕಿಬಿಡ್ತಾರೆ. ನೆಕ್ಸ್ಟ್ ಕಲೆಕ್ಷನ್ ನೋಡ್ತಾ ಇದ್ರಲ್ಲ, ಗಲ್ಲಮೇ ನೋಡಿ ಎಷ್ಟು ಫಿನಿಶಿಂಗ್ ನಮಗೆ ಕೊಟ್ಟಾರ ನೋಡ್ರಿ. ಆ್ಯಂಡ್ ಲೈನಿಂಗ್ ಕೊಟ್ಟಾರೆ, ಇಲ್ಲಿ ಸೆಂಟರ್ ಕೊಡ್ತಾ ಇದ್ದಾರೆ 3 ಬಟನ್ ತೊಗೊಂಡು ಹಿಂಗೆ ಬೋರ್ಡರ್ ನೀವು ನೋಡ್ತಾ ಇದ್ರಲ್ಲ, ಎಷ್ಟು ಬೇಸ ಕಲೆಕ್ಷನ್ ಐತೆ. ಡಿಜಿಟಲ್ ಪ್ಯಾಟರ್ನ್ ನಮಗೆ ಕೊಟ್ಟಾರ ನೋಡ್ರಿ. ಆ್ಯಂಡ್ ಸ್ಲೀವ್ ನೋಡ್ತೀರಲ್ಲ, ಸ್ಲೀವ್ ಎಷ್ಟು ಕಲೆಕ್ಷನ್ ಬ್ಯೂಟಿಫುಲ್ ಕೊಟ್ಟಾರ ನಮಗೆ. ಸ್ಲೀವ್ ಕೂಡ ಬೋರ್ಡರ್ ಹಿಂಗೆ ಕೊಟ್ಟಾರ ನೋಡಿ, ಎಷ್ಟು ಬೇಸ ಕಲೆಕ್ಷನ್ ಐತೆ ನೋಡಿ. ಇಲ್ಲಿ ಬಂದ ಕಾಸು ನೀವು ಲೈವ್ ಹಿಂಗೆ ನೋಡ್ತಾ ಇದ್ರಲ್ಲ, ನಾನು ಕೇಳ್ತೀನಿ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲಿಗೆ ನಂಬಿಸ್ತಾರೆ. ನಾನು ನೆಕ್ಸ್ಟ್ ಕಲೆಕ್ಷನ್ ಮಾತಾಡ್ತೀನಿ ನೋಡಿ, ಎಷ್ಟು ಕಲೆಕ್ಷನ್ ಐತೆ ನೋಡಿ. ಗಲ್ಲಮೇ ಬಂದಾಗ light colour with dark colour అంటే ಕಲರ್ ಕಾಂಬಿನೇಷನ್ ನೋಡ್ತಾ ಇದ್ರಲ್ಲ, ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರ ನೋಡ್ರಿ. ಆ್ಯಂಡ್ ಬೋಟನ್ನು ನೋಡ್ತಾ ಇದ್ರಲ್ಲ, ಬೋಟನ್ ಕೂಡ ವೀಡಿಯೋ ಕಲರ್ಸ್ ಕೊಟ್ಟಾರ. ಆ್ಯಂಡ್ ಕೆಟ್ಲಾಗ್ನು ನೋಡಿಸ್ತೀನಿ ನಾನು ನಿಮಗೆ.
ವಿತ್ ಕೆಟ್ಲಾಗ್ ನೀವು ನೋಡ್ತಾ ಇದ್ರಲ್ಲ, ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ನಿಮಗೆ ಲಭಿಸ್ತದೆ. ನೀವು ನೋಡ್ತಾ ಇದ್ರಲ್ಲ ಕೆಟ್ಲಾಗ್, ಹಿಂಗೆ ಕೆಟ್ಲಾಗ್ ನಿಮಗೆ ಕೊಡ್ತಾರೆ. ಇದೊಂದು ಯಾಕೆ ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ನಿಮಗೆ ಲಭಿಸ್ತದೆ ನೋಡಿರಿ. ಕೆಟ್ಲಾಗ್ ನೀವು ನೋಡ್ತಾ ಇದ್ರಲ್ಲ, ಯಾಕಂದರೆ ಇಲ್ಲಿ ಅಜಿತ್ ಜೋನ್ಗೆ ನಿಮ್ಗೆ ಒಂದು ಕಲೆಕ್ಷನ್ ಎಲ್ಲ ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ಲಭಿಸ್ತದೆ. ಈ ವಿಡಿಯೋ ಯಾರಿಗೆ ಐತಿ ಇಷ್ಟ ಬಂದು ಪಸಂದ್ ಬಂದು ಅವ್ರು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೋರಿ. ಯಾಕಂದರೆ ನೆಕ್ಸ್ಟ್ ವಿಡಿಯೋలో ನಾವು ಮತ್ತೆ ಬಂದು ಮತ್ತೆ ಕಲಿತಾం. ಹಾಯ್, ಜೈ ಕನ್ನಡ, ಎಲ್ಲರಿಗೆ ನಮಸ್ಕಾರ.